ಶಿರೋಮುಖಿ ಸಿಂಹ ಮತ್ತು ಚತುರ ಕುರುಡು ಕುದುರೆ. ಒಂದು ಅರಣ್ಯದಲ್ಲಿ ಶಿರೋಮುಖಿ ಸಿಂಹ ಬದುಕುತ್ತಿದ್ದ. ಅವನು ಅರಣ್ಯದ ರಾಜನಂತೆ ಭಾವಿಸುತ್ತಾ ಎಲ್ಲ ಪ್ರಾಣಿಗಳನ್ನು ಭಯಪಡಿಸುತ್ತಿದ್ದ. ಒಂದು ದಿನ ಅರಣ್ಯದಲ್ಲಿ ಹೊಸದಾಗಿ ಕುರುಡು ಕುದುರೆ ಬಂದಿತು. ಅದು ಶ್ರದ್ಧೆಯಿಂದ ಮತ್ತು ಚತುರತೆಯಿಂದ ಪ್ರತಿ ಸಮಸ್ಯೆಯನ್ನು ಪರಿಹರಿಸುತ್ತಿತ್ತು. ಶಿರೋಮುಖಿ ಸಿಂಹ ತನ್ನ ಬಲದಿಂದ ಎಲ್ಲರನ್ನೂ ಭಯಪಡಿಸುತ್ತಿದ್ದರೂ, ಕುರುಡು ಕುದುರೆ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಶಿರೋಮುಖಿ ಸಿಂಹವನ್ನು ಎದುರಿಸಿತು. ಸಿಂಹ ಆಶ್ಚರ್ಯಪಟ್ಟು ಕೇಳಿತು: "ನೀನು ಎಷ್ಟು ಧೈರ್ಯವಂತಿದ್ದೀಯ! ನೀನು ನನ್ನ ಮುಂದೆ ಭಯವಿಲ್ಲದಿರಲು ಹೇಗೆ ಸಾಧ್ಯ?" ಕುರುಡು ಕುದುರೆ ಹಾಯಾಗಿ ಉತ್ತರಿಸಿತು: "ಬಲದಿಂದಲ್ಲ, ಬುದ್ಧಿಯಿಂದ ನಾವು ಗೆಲ್ತೇವೆ. ಧೈರ್ಯವು ಬಲಕ್ಕಿಂತ ಹೆಚ್ಚಾಗಿದೆ." ಅದರಿಂದ ಸಿಂಹ ತನ್ನ ದಾರ್ಶನಿಕತೆಯನ್ನು ಬಿಟ್ಟು ಸ್ನೇಹಭಾವದಿಂದ ಬಾಳಲು ಕಲಿತು. ಅರಣ್ಯದಲ್ಲಿ ಎಲ್ಲ ಪ್ರಾಣಿಗಳು ಶಾಂತಿಯಾಗಿ ಬದುಕಲು ಆರಂಭಿಸಿದರು. ಮೋರಲ್: ಬಲದಿಂದ değil, ಬುದ್ಧಿ ಮತ್ತು ಧೈರ್ಯದಿಂದ ಸಮಸ್ಯೆಗಳನ್ನು ಪರಿಹರಿಸಬಹುದು.